ಎಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಈ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಗುಮುಖದ ಸುಂದರಿ ನಟಿ Aditi Prabhudeva ಅವರು. ಸೊ Andondittu Kaala ಸಿನಿಮಾದ ಸೆಟ್ನಲ್ಲೂ ಕೂಡ ಇವತ್ತು ಒಂದು ರೀತಿ ಗೌರಿ ಗಣೇಶ ಸಂಭ್ರಮ ಮನೆ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅವ್ರು ನಮ್ಮ ಜೊತೆ ಇದ್ದಾರೆ ಅದಿತಿ ಅವರು, ಅವ್ರನ್ನ ಮಾತನಾಡ್ಸೋಣ. ಹಾಯ್ ಅದಿತಿ ಅವರೇ, ಹೇಗಿದ್ದೀರಾ?
ಹಾಯ್, ನಾನು ಸೂಪರ್, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಹ್ಯಾಪಿ ಗೌರಿ ಗಣೇಶ.
ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಸೊ ಈ ಬಾರಿಯ ಗೌರಿ ಗಣೇಶ ಎಷ್ಟು ಸ್ಪೆಷಲ್ ನಿಮಗೆ?
ಸಿಕ್ಕಾಪಟ್ಟೆ ಸ್ಪೆಷಲ್ ಆಯಿತಾ. ಒಂದು ಮಗಳಿದ್ದಾರೆ, ಇನ್ನೊಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ.
ಹೌದು,
ಸೊ ಡಬಲ್ ಧಮಾಕ ಈ ಸಲ.
ಮೊನ್ನೆನೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೋಡಿದೆ, ನನ್ನ ಮಗಳು ಈ ಸರಿ ಅಂದರೆ ಪ್ರೀವಿಯಸ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆ ಮಗು ಹುಟ್ಟಿದ್ಲು.
ಬಟ್ ಚಿಕ್ಕ ಗೊತ್ತಾಗ್ತಿರ್ಲಿಲ್ಲ ಅವಾಗ.
ಸೊ ಚಿಕ್ಕ ಈ ಸರಿ ನಿಮಗೆ ಹಬ್ಬ ಮಾಡೋದಕ್ಕೆ ಬಿಡಲಿಲ್ಲ. ಸೊ ಗೌರಿ ಗಣೇಶನು ಮೇ ಬಿ ಅದೇ ಥರ ಇರುತ್ತೆ ಅಂತ ಅನಿಸುತ್ತೆ. ಎಷ್ಟು ಖುಷಿ, ಎಷ್ಟು ಅದನ್ನು ಎಂಜಾಯ್ ಮಾಡ್ತಾ ಇದ್ದೀರಾ ನೀವು?
ಹೌದೌದು, ಯಾರು ಎಂಜಾಯ್ ಮಾಡಲ್ಲ, ಆ ಫೇಸೇ ಒಂದು ಬ್ಯೂಟಿಫುಲ್ ಅಲ್ಲ. ಎಲ್ಲದಕ್ಕೂ ನಾನು ಏನೇ ಡೆಕೋರೇಟ್ ಮಾಡಿದ್ರು ನಾನು ಮಾಡ್ತೀನಿ ಅಂತ. ಸೊ ಕಲೀಲಿ ಬಿಡಿ ಅಲ್ವಾ, ಎಲ್ಲ ಇದೆಲ್ಲ ಕಲಿಬೇಕಲ್ಲ. ನಮ್ಮಮ್ಮ ನನಗೆ ಹೇಳ್ಕೊಟ್ರು, ನಾನು ಅವ್ರಿಗೆ ಹೇಳ್ಕೊಡ್ತೀನಿ, ಹಾಗೆ ಅದು ಪರಂಪರೆ ಬೆಳ್ಕೊಂಡು ಹೋಗ್ಲಿ.
ಸೊ ಹಬ್ಬ ಅಂತ ಬಂದಾಗ ನಾನಂತೂ ಮಸ್ಟ್ ನಿಮ್ಮದು ವಿಡಿಯೋಸ್ ನೋಡೇ ನೋಡ್ತೀನಿ, ಅದಿತಿ ಅವರು ಯಾವ ಥರ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ. ಯಾಕಂದರೆ ಒಂದು ರೀತಿ ಪಾಸಿಟಿವ್ ಇರುತ್ತೆ, ಮತ್ತು ಜೊತೆಗೆ ಒಂದು ಹಬ್ಬದ ಸಂಭ್ರಮ ಕಾಣುತ್ತೆ ನಿಮ್ಮ ಮನೆಯಲ್ಲಿ. ಸೊ ಖುಷಿಯಾಗುತ್ತೆ. ಅಂದರೆ ನಿಮ್ಮ ಮನೆಯವರು ಇರ್ತಾರೆ, ಮತ್ತು ಅತ್ತೆ ಮನೆಯವರು ಇರ್ತಾರೆ, ಎಲ್ಲರೂ ಸೇರ್ಕೊಂಡು ಸೆಲೆಬ್ರೇಟ್ ಮಾಡ್ತೀರಾ.
ಹೌದು ಹೌದು ಹೌದು
ಅದು ನಿಜವಾಗ್ಲೂ ತುಂಬಾ ಖುಷಿ ಕೊಡುವಂಥದ್ದು.
ಹೌದು.
ಸೊ ಈ ಬಾರಿ ಗೌರಿ ಗಣೇಶ ಎಷ್ಟು ಸ್ಪೆಷಲ್ ಆಗಿರುತ್ತೆ ಮನೆಯಲ್ಲಿ ಅಂತ?
ಅಂದರೆ ಈ ಸಲ ಅತ್ತೆ ಮಾವ ಇಲ್ಲ, ಅವ್ರು ಊರಿಗೆ ಹೋಗಿದ್ದಾರೆ. ಸೊ ಹಾಗಾಗಿ ಅಪ್ಪ ಇಲ್ಲ. ಸೊ ಈ ಸಲ ಬರೀ ನಾನು, ನಮ್ಮ ಯಜಮಾನ್ರು, ನಂದು ಬರೀ ಇದೊಂದು ಹಬ್ಬ ಮಾತ್ರ ನ್ಯೂಕ್ಲಿಯರ್ ಫ್ಯಾಮಿಲಿ ಥರ ಆಗಿದೆ. ಬಟ್ ಯೂಶಲಿ ಎಲ್ಲ ಅತ್ತೆ ಮಾವ ಜೊತೆಗೆ ಇರ್ತಾರೆ. ಅಪ್ಪ ಅಮ್ಮನೂ ಅದೇ ಟೈಮಿಗೆ ಪ್ರತಿ ವರ್ಷ ಬರ್ತಾರೆ. ಅದು ಏನಕ್ಕೋ ಗೊತ್ತಿಲ್ಲ, ಹಬ್ಬ ಇದ್ದಾಗಲೇ ಅವ್ರು ಕರೆಕ್ಟಾಗಿ ಬಂದಿರ್ತಾರೆ ಮನೇಲಿ. ಸೊ ಹಾಗೆ ಆಗ್ತಿತ್ತು. ಬಟ್ ಈ ಸಲ ಡೆಫಿನೆಟ್ಲಿ ಅವ್ರನ್ನ ಮಿಸ್ ಮಾಡ್ಕೊತಿದ್ದೀನಿ.
ಸೊ ನಿಮ್ಮ ಅಂದೊಂದಿತ್ತು ಕಾಲದ ಗೌರಿ ಗಣೇಶ ಹೇಗಿರ್ತಾ ಇತ್ತು ಅಂತ ಅಂದರೆ ಬಾಲ್ಯದ?
ಬಾಲ್ಯದಲ್ಲಿ ಅಂದರೆ ನಮ್ಮನೇಲಿ ನನ್ನ ಸಂಪ್ರದಾಯ ಇಲ್ಲ ಇಡೋದು, ಬಟ್ ಬೇರೆಯವ್ರ ಮನೆಗೆ ನೋಡೋಕೆ ಹೋಗೋದಿರ್ತಿತ್ತು. 21 ಗಣೇಶ ನೋಡೋದು, 101 ಗಣೇಶ ಕೂಡ ನೋಡಿದ್ದೀನಿ ನಾನು ಚಿಕ್ಕವಳಿದಾಗ. ಇಮ್ಯಾಜಿನ್, ಬಾಗ್ಲು ಮುಚ್ಚಿದ್ರು ಎಲ್ಲ ಚಿಕ್ಕವ್ರು ಇರ್ತಿದ್ವಲ್ಲ, ಎಲ್ಲರೂ ಗುಂಪಾಗಿ ಒಂದು 10-15 ಜನ ಮಕ್ಕಳು ಬಾಗ್ಲು ಬಡ್ದು ಬಡ್ದು ಗಣೇಶ ತೋರಿಸಿ ಆಂಟಿ ಅಂತ ಹೇಳಿ ಗಣೇಶ ನೋಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗಿದ್ದೀವಿ.
ಓಕೆ.
ಸೊ ಈ ಥರ ಗಣೇಶ ಹಬ್ಬ ಅಂದ್ರೇ ಒಂದು ಬ್ಯೂಟಿಫುಲ್ ಮೆಮೊರಿ. ಆ್ಯಂಡ್ ಅವಾಗ ಕಾನ್ಸೆಪ್ಟ್ಗಳು ಇರ್ತಾ ಇತ್ತು, ಇವಾಗ ಅದನ್ನು ನಾನು ಮಿಸ್ ಮಾಡ್ಕೊತೀನಿ. ತುಂಬ ಕಾನ್ಸೆಪ್ಟ್ಗಳು ಮಾಡೋರು. ಆ್ಯಂಡ್ ಎಷ್ಟೊಂದು ಸಂಘ ಸಂಸ್ಥೆಗಳು ಅದಕ್ಕಂತಲೇ ಸಪ್ರೇಟಾಗಿ ತಿಂಗ್ಳುಗಟ್ಟಲೆ ಮಾಡೋರು, ಸ್ಕಿಟ್ಗಳು ಮಾಡೋರು. ಇವಾಗ ಅದೆಲ್ಲ ಸ್ವಲ್ಪ ಸುಮ್ಮನೆ ಗಣೇಶ ಇಡೋದು, ಸುಮ್ಮನೆ ಇರೋದು, ಆ ಥರ ಅನ್ನಿಸ್ತಿದೆ ನನಗೆ.
ಹೌದು, ಅಂದರೆ ನಾವು ಮಕ್ಕಳೆಲ್ಲ ಸೇರಿಕೊಂಡು, ಗಂಡು ಮಕ್ಳ ಜೊತೆ ಸೇರಿಕೊಂಡು ಚಂದ ಕಲೆಕ್ಟ್ ಮಾಡೋದು.
ಚಂದ ಎಲ್ಲ ಕಲೆಕ್ಟ್ ಮಾಡೋದು, ಚಂದ ಎಲ್ಲ ಕಲೆಕ್ಟ್ ಸುಮ್ಮನೆ ಅದು ಯಾವುದೋ ಸಣ್ಣ ದಾರ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡು ಅದೆಲ್ಲ ಮಾಡ್ತಿದ್ವಿ.
ನೀವು ಕಲೆಕ್ಟ್ ಮಾಡ್ತಿದ್ರಾ ಹೋಗ್ಬಿಟ್ಟು? ಹೌದು, 21 ಹೂವು ತಗೊಂಬರೋದು ಅದು ಗಣಪತಿಗೆ ಅಂತ, ಪ್ರಸಾದ
ಅದೆಲ್ಲ ಮಿಸ್ ಮಾಡ್ಕೋದು, ಅದೆಲ್ಲ ಮಿಸ್ ಮಾಡ್ಕೋತೀನಿ ನಾನು ಅದನ್ನ. ಆ್ಯಂಡ್ ನಾನು ಹಳ್ಳೀಲಿದ್ದಾಗಂತೂ ಮನೆ ಮುಂದೆ ಹಬ್ಬಗಳಂದ ತಕ್ಷಣ ಸಗಣಿ ಸಾರಿಸೋದು, ರಂಗೋಲಿ ಇಡೋದು, ಅದೆಲ್ಲ ಚಿಕ್ಕವರಿದ್ದಾಗ ಅಷ್ಟೇ. ಆಮೇಲಿಂದ ಏನೂ ಒಳ್ಳೆ ಕೆಲಸಗಳು ಮಾಡಿಲ್ಲ. ದೊಡ್ಡವ್ರು ಆಗ್ತಾ ಆಗ್ತಾ ನಮಗೆ ಎಲ್ಲೋ ಒಂದು ಕಡೆ ಈ ಮಾಡರ್ನೈಸ್ ಬದುಕಿಗೆ ಬಿದ್ದ ಮೇಲೆ ಎಲ್ಲ ಮಿಸ್ ಮಾಡ್ಕೋತಿದೀವಿ.
ಸೊ ಈ ಬಾರಿ ಅಂತ ಅಂದರೆ ನೀವು ಪ್ರತಿ ವರ್ಷವೂ ಗಣಪತಿನ ನೀವೇ ಮಾಡಿಬಿಟ್ಟು ಜೋಡಿ ಮಣ್ಣು ತಗೊಂಬಂದ್ಬಿಟ್ಟು ಮಾಡಿಬಿಟ್ಟು ನೀವು ಸೆಲೆಬ್ರೇಟ್ ಮಾಡ್ತಾಯಿದ್ರಿ.
ಹೌದು ಹೌದು
ಅಂದರೆ ಅದಕ್ಕೊಂದು ರೀಸನ್ ಕೂಡ ಇದೆ ಗಣಪತಿ ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕೆ.
ಹೌದು
ಏನಂದರೆ ನಮ್ಮ ಸುತ್ತ ಇರೋ ನೆಗೆಟಿವಿಟಿ ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಬಿಟ್ಟು ನೀರಲ್ಲಿ ಕರಗಿಸ್ತಾರೆ.
ಹೌದು ಹೌದು
ಅವಾಗ ನಮ್ಗೇನೇನು ನೆಗೆಟಿವಿಟಿ ಇರುತ್ತೆ ಅದೆಲ್ಲ ಹೊರಟು ಕರ್ಗೋಗುತ್ತೆ ಅಂತ ಹೇಳ್ಬಿಟ್ಟು.
ಹೌದು, ಕರ್ಗೋಗತ್ತೆ.
ಸೊ ಈ ಬಾರಿನೂ ಕೂಡ ಅದೇ ಥರ ನೀವೇನಾದರೂ ಗಣಪತಿ ಮಾಡಿಬಿಟ್ಟು ಸೆಲೆಬ್ರೇಟ್ ಮಾಡ್ತಾಯಿದ್ರೆ ಹೇಗೆ?
ಹೌದು, ನೀವು ಹೇಳ್ದಂಗೆ ಪ್ರತಿ ಸಲ ಒಂದೊಂದ್ಸಲಿ ಅರ್ಶಿಣದಿಂದ ಮಾಡಿದೀನಿ, ಎಲ್ಲ ಮಾಡಿದ್ದೀನಿ. ಬಟ್ ಈ ಸಲ ಅದರ ಒಂದು ಸಾಹಸಕ್ಕೆ ಕೈ ಹಾಕ್ತಾ ಇಲ್ಲ. ಮನೇಲಿ ಇರೋ ಗಣಪತಿನ ನಾನು ಪ್ರತಿಷ್ಠಾಪನೆ ಮಾಡಿ ಜಸ್ಟ್ ಪೂಜೆ ಮಾಡ್ತೀನಿ. ಅಂದರೆ ಸಂಪ್ರದಾಯ ಇದ್ದವರು ಹೊರಗಡೆಯಿಂದೆಲ್ಲ ತಂದ್ಬಿಟ್ಟು ನೀಟಾಗಿ ಮಾಡಬೇಕು. ನಮ್ಮ ಗಂಡನ ಮನೆ ಕಡೆನೂ ಸಂಪ್ರದಾಯ ಇಲ್ಲ, ಅತ್ತೆ ಮನೆ ಕಡೆನೂ ಸಾರಿ ಅಮ್ಮನ ಮನೆಯಲ್ಲೂ ಇರಲಿಲ್ಲ. ಬಟ್ ಮನೇಲಿ ನಾನು ಪೂಜೆ ಅಂತೂ 100% ಹಬ್ಬ ಬಿಡ್ತೀನ, ಸಾಧ್ಯನೇ ಇಲ್ಲ.
ಯಾಕೆ ಅದಿತಿ ಅವರು ಹಬ್ಬಗಳಿಗೆ ಈ ಥರದ್ದೊಂದು ಪ್ರಾಧಾನ್ಯತೆ ಕೊಡ್ತಾರೆ ಅಂತ ಅಂದರೆ, ಯೂಟ್ಯೂಬ್ಗಳಲ್ಲಿ ಸರ್ಚ್ ಮಾಡ್ತೀರಾ ಯಾವ ಥರ ವಿಶೇಷವಾಗಿ ಸೆಲೆಬ್ರೇಟ್ ಮಾಡ್ಬೋದು ಅಂತ. ಮೊನ್ನೆ ಗೋಧಿ ಹುಲ್ಲನ್ನ ಬೆಳೆಸಿದ್ರಿ ನೀವು.
ಹೌದು ಹೌದು ಹೌದು
ಸೊ ಯಾಕೆ ಇಷ್ಟೊಂದು ಭಾರತೀಯ ಸಂಸ್ಕೃತಿಯನ್ನು ಅನುಸರಿಸ್ತೀರಾ ಅಂತ ಖುಷಿಯಾಗುತ್ತೆ.
ಹೌದು. ಅಂದರೆ ಏನಾದ್ರು ಇರಬೇಕಲ್ವ ಈಗ ನಮ್ಮದು ಅನ್ನೋವಂಥದ್ದನ್ನ. ನನಗೇನು ಗೊತ್ತಾ, ನನಗೆ ನಾನು ಯಾವುದೋ ಒಂದು ಬಟ್ಟೆಯಿಂದ ನಾನು ನಮ್ಮತನನ ಪ್ರದರ್ಶನ ಮಾಡ್ಕೊಳ್ಳೋದು ಅಥವಾ ಯಾವುದೋ ಒಂದು ಆಭರಣದ ಮೂಲಕ ನನ್ನತನನ ಪ್ರದರ್ಶನ ಮಾಡ್ಕೊಳ್ಳೋದಕ್ಕಿಂತ ನಾವು ಹಬ್ಬಗಳು, ನಮ್ಮ ಆಲೋಚನೆಗಳು, ಇದರಿಂದ ನಮ್ಮ ಸಂಸ್ಕೃತಿ ಜಾಸ್ತಿ ಎಲ್ರಿಗೂ ರೀಚ್ ಆಗುತ್ತೆ ಅನ್ನುವಂಥದ್ದನ್ನು ನಾನು ಜಾಸ್ತಿ ನಂಬ್ತೀನಿ. ಸೊ ಈಗ ನನಗೆ ನಮ್ಮ ತಾಯಿ ಎಲ್ಲ ಹೇಳ್ಕೊಟ್ರು, ಅವರೊಟ್ಟಿಗೆ ನಾನು ಬೆಳೆದು ಮಾಡಿದೆ. ಆಮೇಲೆ ಹೆಣ್ಮಕ್ಳು ಅಂದರೆ ಸ್ವಲ್ಪ ಹಬ್ಬ ಗಿಬ್ಬ ಮಾಡೋದು ಅದೆಲ್ಲ ಇದ್ರೇ ಏನೋ ಒಂಥರ ಒಂಥರ ನಂಗೆ ಗೊತ್ತಿಲ್ಲ, ಅದೇನೋ ಹಂಗೆ ಮೈಂಡ್ಸೆಟ್ ಆಗಿ ಹೋಗಿದೆ. ಸೊ ಇದು ಈಗ ಮಗಳು ಬಂದಮೇಲೆ ಇನ್ನೂ ಅವಳಿಗೆ ನಾವು ಮಾಡಿದ್ರೆ ಮಕ್ಕಳು ಕಲಿತಾರೆ. ಈಗ ನನ್ನ ತಾಯಿ ಎಲ್ಲ ಮಾಡ್ತಿದ್ರು ಅಂತ ನಂಗೆ ಅದು ರೂಢಿ ಆಗಿದೆ. ಇಲ್ಲಾಂದರೆ ಅದು ರೂಢಿ ತಪ್ಪು ಹೋಗ್ಬಿಡುತ್ತೆ. ಒಂದು ವರ್ಷ ಬಿಟ್ವಿ ಅಂದರೆ ಅದು ಹಾಗೆ ಮನುಷ್ಯ ಕಂಫರ್ಟ್ ಝೋನ್ ಯಾವಾಗಲೂ ಕಾಯ್ತಾ ಇರ್ತಾರೆ. ಸೊ ಅದೇನೋ ಖುಷಿ, ಎಲ್ಲರೂ ಸೇರೋದು, ಆ ಡೆಕೋರೇಷನ್ ಮಾಡೋದು, ಆ ಡೆಕೋರೇಷನ್ ಎಲ್ಲ ಆದಮೇಲೆ ಅದಕ್ಕೊಂದು ಕಳೆ ಬರುತ್ತೆ ದೇವರಿಗೆ. ನಿಜವಾಗ್ಲೂ ನಮ್ಮ ಮನೇಲಿ ಆ ದೇವ್ರು ಇದ್ದಾರೇನೋ ಅನ್ನೋವಂಥದ್ದು ಅನ್ಸುತ್ತೆ. ಆಮೇಲೆ ಎಲ್ಲದಕ್ಕೂ ಶಕ್ತಿ ಬರುತ್ತೆ ನಮಗೇನೆ, ಜೀವನದಲ್ಲಿ ಎದುರಿಸೋದಕ್ಕಾಗಿರ್ಬೋದು ಅಥವಾ ಖುಷಿ ಬಂದಿದ್ದನ್ನು ಅನುಭವಿಸೋದಕ್ಕಾಗಿರ್ಬೋದು. ಹಾಗಾಗಿ ನನಗೆ ಹಬ್ಬಗಳಂದರೆ ಸಿಕ್ಕಾಪಟ್ಟೆ ಇಷ್ಟ.
ನೀವು ಆ್ಯಕ್ಟ್ರೆಸ್ಸು, ಸೆಟಲ್ ಆಗಿದ್ದೀರಾ, ನೀವು ಕೂಡ ಸೆಟಲ್ ಆಗಿರೋ ಹುಡುಗನ ಮದುವೆ ಕೂಡ ಆಗಿದ್ದೀರಾ. ಸೊ ಯಾಕೆ ಅದಿತಿ ಅವರು ಇಷ್ಟೊಂದು ಕಷ್ಟಪಡ್ತಾರೆ ಅಂತ ಅನಿಸ್ಬಿಡುತ್ತೆ ನನಗೆ. ಆಮೇಲೆ ಎಲ್ಲರೂ ನಾವು ಕೂಡ ಅದನ್ನು ಅನುಸರಿಸಬೇಕು ಅಂತ ಅನಿಸುತ್ತೆ. ಯಾಕಂದರೆ ನಾನು ನೋಡ್ತಾ ಇರ್ತೀನಿ ನಿಮ್ಮದು ವ್ಲಾಗಲ್ಲಿ 2 o'clock 3 o'clockವರೆಗೂ ಎದ್ದಿರ್ತೀರಾ, ಮತ್ತು ತಿರ್ಗಾ 5 ಆಲ್ರೆಡಿ ತುಂಬ ಚೆನ್ನಾಗಿ ರೆಡಿಯಾಗಿ ಪೂಜೆ ಮಾಡ್ತಾ ಇರ್ತೀರಾ ಬ್ರಾಹ್ಮಿ ಮುಹೂರ್ತದಲ್ಲಿ. ಸೊ ಇಷ್ಟೊಂದು ಪಾಸಿಟಿವಿಟಿ ಎಲ್ಲಿಂದ ತಗೊಂಡು ಬರ್ತಾರೆ ಅಂತ ಅನ್ನಿಸ್ಬಿಡುತ್ತೆ. ಸೊ ಮತ್ತೆ ಇಷ್ಟೊಂದು ಕಷ್ಟ ಪಡಬೇಕಾ ಅಂತ ಕೂಡ ಅನ್ನಿಸುತ್ತೆ. ಯಾಕಂದರೆ ಮನೇಲಿ ಒಬ್ಬರು ಮೈಡ್ನ ಕೂಡ ಇಟ್ಕೊಂಡಿಲ್ಲ ನೀವು, ಎಲ್ಲ ಕೆಲಸನ ನೀವೇ ಮಾಡ್ಕೊಳ್ತೀರಾ, ಜೊತೆಗೆ ಶೂಟಿಂಗು, ಮಗುನ ನೋಡ್ಕೊಳ್ಳೋದು, ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಎಲ್ಲದು ಅಂತ ನನಗೊಂದು ಕ್ಯೂರಿಯಾಸಿಟಿ. ನಿಜವಾಗ್ಲೂ ಬಂದು CCTV camera ಹಾಕ್ಬಿಟ್ಟು ಚೆಕ್ ಮಾಡ್ಬೇಕು ನಿಮ್ಮ ಮನೇಲಿ.
ಇಲ್ಲ ಇಲ್ಲ, ಅಂದರೆ ನನಗೆ ಹೆಲ್ಪ್ ಮಾಡೋದಕ್ಕಿದ್ದಾರೆ, ಬಟ್ ಮೇಜರ್ ಥಿಂಗ್ಸ್ ನೀವು ಹೇಳ್ದಂಗೆ ನಾನೇ ಮಾಡ್ಕೊತೀನಿ. ಯಾರ ಮೇಲೂ ಡಿಪೆಂಡ್ ಆಗೋದಿಲ್ಲ ನಾನು. ಮೇಜರಾಗಿ ಅಡುಗೆನೋ ಅಥವಾ ಡೆಕೋರೇಷನ್ ಆಗಿರ್ಬೋದು, ಹಬ್ಬದೆಲ್ಲ ತಯಾರಿ. ನಂಗೆ ಏನಂದರೆ ಆವಾಗಲೇ ನನ್ನ ಜೊತೆಗೆ ನನಗೆ ಕಾಲ ಕಳೆಯೋದಕ್ಕೆ ಅವಕಾಶ ಆಗುತ್ತೆ. ನನಗೆ ನನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಷ್ಟ. ಅಂದರೆ ನನ್ನ ಮೆದುಳು ಜೊತೆಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ. ಇಲ್ಲಿ ಇಟ್ಟರೆ ಚೆನ್ನಾಗಿ ಕಾಣುತ್ತಾ, ಇಲ್ಲ ಇಲ್ಲ ಈ ಹೂನ ಈ ಕಡೆ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ. ಅದೇನೋ ಒಂಥರ ಖುಷಿ ಅಷ್ಟೇ. ಅದು ಮುಂಚೆಯಿಂದನೂ ರೂಢಿಯಾಗಿ ಹೋಗಿದೆ. ಆಮೇಲೆ ನಾನು ಹೇಳ್ದಂಗೆ ನಾನು ಆಗಲೇ ನಿಮ್ಮ ಹತ್ರ ಅದನ್ನೇ ಮಾತಾಡ್ತಿದ್ದೆ, ಬೇರೆಯವ್ರಿಗೆ ಹೆಣ್ಮಕ್ಳು ಎಷ್ಟೆಷ್ಟು ಕಷ್ಟಪಡ್ತಿರ್ತಾರೆ ಅಂದರೆ ಅವ್ರ ಮುಂದೆ ಏನಿದೆ, ದೇವ್ರು ಇಷ್ಟೆಲ್ಲ ಕೊಟ್ಟಿದ್ದ, ನಾನು ಅದಕ್ಕೆ ಯಾವಾಗಲೂ ದೇವರಿಗೆ ಯಾವಾಗಲೂ thanks ಹೇಳ್ತೀನಿ. ಎಷ್ಟು ಒಳ್ಳೆ ಏನಂತಾರೆ ಕಂಫರ್ಟ್ ಬದುಕನ್ನು ನನಗೆ ಕೊಟ್ಟಿದ್ಯಾ ದೇವ್ರೆ ಅಂತ. ಎಷ್ಟು ಜನ ನಾವು ಅದನ್ನೇ ಮಾತಾಡ್ತಿದ್ವಲ್ಲ, ಪೆನ್ ಮಾರ್ತಾರೆ, ರೋಡ್ ಸೈಡ್ ಹೂ ಮಾರ್ತಾರೆ, ನಮ್ಮನೆಗೆ ಹೂ ಕೊಡೋದಕ್ಕೆ ಒಬ್ರು ಅಜ್ಜಿ ಬರ್ತಾರೆ, ಸುಮಾರು 65-70 ವರ್ಷ, ಮಕ್ಕಳು ನೋಡ್ಕೊಳ್ಳಲ್ಲ. ಇಂಥ ಸಿಚುವೇಶನ್ ಇರೋರೇ ಅಷ್ಟು ಖುಷಿ ಖುಷಿಯಾಗಿರ್ತಾರೆ. ಇನ್ನು ನನಗೇನು ದಾಡಿ ಆಗಿದೆ ಅಂತ ಖುಷಿಯಾಗಿರಬಾರ್ದು.
ನೀವು ತುಂಬ.